ಒಂದು ಮದುವೆ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಆಗೋದಿಲ್ಲ ಅದು ಅವರ ಎರಡು ಫ್ಯಾಮಿಲಿಗಳ ಮಧ್ಯೆ ಉಳಿತಕ್ಕಂತ ಒಂದು ಸಂಬಂಧ ಅದನ್ನ ಎಕ್ಸ್ಟೆಂಡ್ ಮಾಡಿ ಹೇಳ್ತಾನೆ ಇವತ್ತಿಗೂ ಇದೆ ಇವ್ ನಮ್ಮೂರು ಅಳಿಯ ಕಣು ಅಂತ ಹೇಳ್ತಾನೆ ನನಗೆ ಹೇಳಿದ್ರು ನಾನು ಅವರೇ ನೋಡಿರ್ಲಿಲ್ಲ ಮೊನ್ನೆ ಫಸ್ಟ್ ಟೈಮ್ ಹೋಗಿದ್ದಿದ್ದು ಅರ್ದಿ ಇಪ್ಪತ್ತೈದು ವರ್ಷ ದಿಸ್ ಇಯರ್ ಐ ಆಮ್ ಸೆಲೆಬ್ರೇಟಿಂಗ್ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಮೈ ಮ್ಯಾರೇಜ್ ಆ್ಯನಿವರ್ಸರಿ ಸೊ ಇಪ್ಪತ್ತೈದು ವರ್ಷಕ್ಕೆ ನಾನು ನಮ್ಮ ಶ್ರೀಮತಿ ಅವ್ರ ಊರಿಗೆ ಹೋಗಿರ್ಲಿಲ್ಲ ಈಗ ಯಾರು ಇಲ್ಲೂ ಇಲ್ಲ ಎಕ್ಸೆಪ್ಟ್ ನೋ ಒನ್ ಸ್ಮಾಲ್ ಪ್ರಾಪರ್ಟಿ ದಟ್ ವಿ ಹ್ಯಾವ್ ದಟ್ ಬಿನ್ ಗಿವನ್ ಟು ಒನ್ ಆಫ್ ಮೈ ಒನ್ ಆಫ್ ದಿ ರಿಲೇಟಿವ್ಸ್ ಆಫ್ ಮೈ ವೈಫ್ ಅವರ ಯಂಗೆಸ್ಟ್ ಚಿಕ್ಕಪ್ಪ ಅಂಗೆನೋ ಕೊಟ್ಟಂಗಿದ್ದಾರೆ ಅವರು ಅದನ್ನ ಉಪಯೋಗ ಉಳಿಸ್ಕೊಂಡಿಲ್ಲ ಯಾರಿಗೋ ಹೋಗ್ಬಿಟ್ಟಿದೆ ಈಗ ಯಾರಿಗೋ ಅಂದ್ರೆ ಸುಮ್ಮನೆ ಹಾಗೆ ಇದ್ದಾರೆ ನನ್ನ ವೈಫ್ ತೋರಿಸುವುದು ಇದೆ ನಮ್ಮ ಜಮೀನು ಅಂತ ವಾಪಸ್ ಬರುವಾಗ ಅದೇನೋ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು ಅದ್ರ ಪುನರುತ್ಥಾನ ಇತ್ತು ಅದಕ್ಕೆ ಹೋಗಿದ್ದೆ ಹೋದ್ರೆ ಅಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ ನನ್ನ ನಮ್ಮೂರ ಅಳಿಯ ಅಂತ ಮೇ ಬಿ ಬಿಕಾಸ್ ಐ ಅಂದಿ ಜಡ್ಜ್ ಆಫ್ ದಿ ಹೈಕೋರ್ಟ್ ಇಫ್ ಟು ಬಿ ಒನ್ ದಿ ಹೇಳ್ತಿದ್ರು ಬಿಡ್ತಿದ್ರು ವಾಟ್ ಎವರ್ ಇಟ್ ಈಸ್ ಅವ್ರ ಮುಂದೆ ಅದನ್ನ ಎಕ್ಸ್ಟೆಂಡ್ ಹಂಗ್ ಮಾಡ್ತಾರೆ ಹಾಗಿತ್ತು ಸಂಬಂಧ ಅಂತ ಅನ್ನೋದು ಜಾಸ್ತಿ ದಶಜ್ಞಾತಿಗಳು ಅಂತ ಕರ್ಸ್ಕೊಳ್ದೆ ಅದಕ್ಕೋಸ್ಕರ ಅವ್ರು ಏನೂ ಮಾಡಿರ್ದಲ್ನೇ ಇರ್ಬೋದು ಅವ್ರ ಸತ್ರೆ ನಮ್ಗೆ ಹತ್ತು ದಿನ ಸೂಕ್ತ ಅವ್ರ ಮನೇಲಿ ಯಾರು ಹುಟ್ಟಿದ್ರೆ ಹತ್ತು ದಿನ ನಮ್ಗೆ ಪುರುಡು ಪೂಜೆ ಮಾಡೋ ಹಾಗಿಲ್ಲ ಅದನ್ನೇ ಮುಂದೆ ಅವ್ರು ಹೇಳ್ಕೊತಾರೆ ಶಾಸ್ತ್ರ ಇಂಜೆಕ್ಷನ್ ಮೀನ್ಸ್ ಡೈಲಿ ವರ್ಷಿಪ್ ಆಫ್ ಬಲ್ಮುರಿ ಶಂಕ ಎಲ್ಲಾ ಇತ್ತು ಅವ್ರ ಮನೇಲಿ ಬಹಳ ವಿಶೇಷವಾಗಿತ್ತು ಶೋತ್ರೀಯವಾಗಿ ಬದುಕ್ತವ್ರು ಹ್ಮ್ ಅಲ್ಲ ಶ್ರೋತ್ರೀಯವಾಗಿ ಬದುಕ್ತವ್ರು ಶ್ರೋತ್ರೀಯವಾಗಿ ಬದುಕಿದ್ದಾರೆ ಎಲ್ಲ ಮಾಡಿದ್ದಾರೆ ಆಗಿದೆ ಭಗವಂತ ಅವ್ರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ವೆಲ್ತು ಹೆಲ್ತು ಎಲ್ಲ ಕೊಟ್ಟಿದ್ದ ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ ಬುದ್ಧವಂತರಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ ಎಲ್ಲ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ ನೋಡಿ ಕ್ವಶನ್ ಈಸ್ ಓನ್ಲಿ ಈಗೋ ನಥಿಂಗ್ ಮೋರ್ ದನ್ ದಟ್ ಮೇ ಆಲ್ ಆಫ್ ದಮ್ ಆರ್ ವೆಲ್ ಸೆಟ್ಲ್ ವಿ ನಾಟ್ ನ್ ಡಸ್ ನಾಟ್ ಮೀನ್ ದಟ್ ದೇ ಶುಡ್ ಐ ಎಂ ಅವೇರ್ ಆಫ್ ದಟ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಈ ಗೊಂದಲಗಳೆಲ್ಲ ಆದಾಗ ಗುರುಗಳತ್ರ ಹೋದ್ವಿ ಈಚ್ ಒನ್ ಹ್ಯಾಟ್ ದೇರ್ ಓನ್ ಐಡಿಯಾ ಕಾಮನ್ ಗುರು ஹூம் தம் ரெஸ்போரு மக்கள் நீங்க கித்தாடா நான் ஒப்புக்கேஸ் இஸ் வாட் ஐ வாண்ட் டூ டூ செட் ரெடியூட் இன் டூ ரெட்டிங் டிவைட் ஜுவேல் ஃபஸ்ட் ஆன் தி பிளேண்ட் ஃபார்விங் டேக்கன் இதன் இதே மாதிரி கொட்டி அந்த ಅಲ್ ರೈಟ್ ನೋಡೋಣ ಅದನ್ನ ದಟ್ ವಿಲ್ ಸಿ ಸಾಧಾರಣವಾಗಿ ನನಗೆ ತಿಳಿದ ಮಟ್ಟಿಗೆ ಜ್ಯುವೆಲ್ಸ್ ಎಲ್ಲ ಸೊಸೆರ್ಗೆ ಹೋಗ್ತಕ್ಕಂತ ಪದ್ಧತಿ ಹೆಣ್ಮಕ್ಳಿದ್ರೆ ಸೊಸೆರ್ಗೆ ಹೆಣ್ಮಕ್ಳಿಗೆ ಅಂತ ಅಲ್ಲ ಅದು ಸಾಧಾರಣ ಪದ್ಧತಿ ಪ್ರಾಪರ್ಟಿನೆಲ್ಲ ಕೊಡುವಾಗ ಅವ್ರಿಗೆ ಕೆಲವ್ರು ಮಾಡ್ತಾರೆ ಅಂದ್ರೆ ಇವರು ಸ್ವಲ್ಪ ಓಡಾಡ್ರಿತ್ತು ಅಂತಂದ್ರೆ ಲೈಫ್ ಇಂಟ್ರೆಸ್ಟ್ ರೇಟ್ ಮಾಡ್ಬಿಟ್ಟು ಗಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೋಗ್ಬೇಕು ಅಂತ ಬರ್ದಿಟ್ಟಿರ್ತಾರೆ ಐಫ್ ಇಫ್ ಐ ಟುಮಾರೋ ಐಫ್ ಐ ಹವ್ ಟು ಎಕ್ಸಿಕ್ಯೂಟ್ ದಿ ವಿಲ್ ಐ ವಿಡ್ ಓನ್ಲಿ ಸೇ ದಟ್ ಫಾರ್ ಮೈ ಸೆಲ್ಫ್ ಅಂಡ್ ಮೈ ವೈಫ್ ಇಫ್ ಐ ಟು ಎಕ್ಸಿಕ್ಯೂಟ್ ಐದರ್ ಆಫ್ ದಿ ಸ್ಪೌಸಸ್ ಸರ್ವೈವ್ ಆಗೋ ತನಕ ಅವ್ರಿಗೆ ಲೈಫ್ ಇಂಟ್ರೆಸ್ಟು ಬಾಡಿಗೆ ಭತ್ತೆ ಇತ್ಯಾದಿಗಳನ್ನೆಲ್ಲ ತಗೊಳ್ಬೇಕು ನಂತರ ಮಕ್ಳಿಗೆ ಹೋಗ್ಬೇಕು ಉಂಟು ಅವಾಗ ಮಕ್ಕಳು ಪ್ರಾಪರ್ಟಿ ಇದೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆ ಅಂತಂದ್ರೆ ಯಾರು ಉಳ್ಕೋತಾರೋ ಅವ್ರನ್ನ ಗೌರವವಾಗಿ ನೋಡ್ಕೋತಾರೆ ಇಲ್ಲದಿದ್ರೆ ಕಾಲ್ ಕಸಕ್ಕಿಂತ ಕಡೆಯಾಗಿ ಒಂದು ರೂಮ್ ಕೊಟ್ಬಿಟ್ಟು ಅಲ್ಲಿ ಇರು ಅಂತ ಹೇಳ್ತಾರೆ ಯಾರಾದ್ರೂ ನೆಂಟರು ಬಂದ್ರೆ ನನ್ನ ಫ್ರೆಂಡ್ಸ್ ಬಂದ್ರೆ ನೀವು ಹೊರಗೆ ಬರ್ಕೊಡ್ದು ಹೋದ್ಮೇಲೆ ಒಳಗೆ ಬರ್ಬೇಕು ನೀನ್ ಹಳೆ ಕಾಲ್ದವಳು ನೀನ್ ಮದ್ಯ ಬಂದು ತೋರಿಸ್ಕೊಡ್ದು ಮುಗ್ನ ಅಲ್ಲಿ ರಿಸ್ಟ್ರಿಕ್ಷನ್ ಸಾರ್ ನಿನ್ಗೆ ಅಲ್ಲಿ ರೂಮ್ಗೆ ಊಟ ಕಳ್ಸಲಾಗುತ್ತೆ ನೀನ್ ಡೈನಿಂಗ್ ಟೇಬಲ್ ಬಂದು ವ್ಯಾಲ್ಯೂಸ್ ಕೂತ್ಕೋಕೊಡುದು ವ್ಯಾಲ್ಯೂ ಸ್ಯಾವೇನು ಸೊ ದೇರ್ ಫೋರ್ ದೀಸ್ ಥಿಂಗ್ ಸಾರ್ ಬಾಂಟಿದೆ ನಾಟ್ ಟು ಗಿವ್ ಲೆಕ್ಚರ್ ಅನ್ ಆಲ್ ದೋಂಗ್ಸ್ ದೇರ್ ವಿಲ್ ಅಂಡ್ ವಿಶ್ ಲೀಗಲಿ ಎಷ್ಟಿದ್ದು ಅಷ್ಟು ನೋಡ್ಕೊಂಡು ಏನಾದ್ರು ಇಫ್ ಯು ವಾಂಟ್ ಯು ವಾಂಟ್ ಟು ಫೈಲ್ கண்டிங் ரெஸ்பாண்ட்ஸ் அவர் அவர் கொடுல நான் ரிப்ளல் சபிஷன் கைண்ட்லி ஃபைல் சபிஷன் ஐர் மெட்டர்ஸ் ஆல்சோ டூ ட்ரீல் மீவ் ಆಮೇಲೆ ಇನ್ಯಾರು ನಿಮ್ಮ ಇದ್ರೆ ಅವ್ರು ಯಾರು ಹಾಕೋರು ಆಲ್ರೆಡಿ ಹಾಕಿ ತೊಂದರೆ ಇಲ್ಲ ತೊಂದರೆ ಇಲ್ಲ ದಿಸ್ ಮ್ಯಾಟರ್ ಇಫ್ ಟೈಮ್ ಪರ್ಮಿಟ್ಸ್ ಐ ಮೇ ರೈಟ್ ಇಟ್ ಇನ್ ಬಿಫೋರ್ ದಿ ರೋಸ್ಟರ್ ಎಂಟ್ಸ್ ಆರ್ ಐ ಟೇಕ್ ಇಟ್ ಇನ್ ದಿ ವೆಕೇಶನ್ ಅಂಡ್ ದೆನ್ ಡೂ ಇಟ್ ದಿಸ್ ದಿ ಅದರ್ ಒನ್ ಅದಕ್ಕೆ ಯು ಕ್ಯಾನ್ ಫೈಲ್ ಇಟ್ ಟ್ವೆಂಟಿ ಟ್ವೆಂಟಿ ನೈನ್ ಅಷ್ಟೊತ್ತಿಗೆ ಹಾಕೋದು ಮಾಡಿ